Hi friends, welcome back to the channel ShakkuDhanu Kannada vlog. So ತುಂಬ ದಿನ ಆದಮೇಲೆ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ಇನ್ನು ಇದು ಬಂದ್ಬಿಟ್ಟು ಶ್ರಾವಣ ಶನಿವಾರ ಮೂರನೇ ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಮನೆ ದೇವ್ರಿಗೆ ಹೋಗೋಣ, ಶ್ರಾವಣ ಅಲ್ವಾ, ಪ್ರತಿ ಶ್ರಾವಣನೂ ಮನೆ ದೇವ್ರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಬರ್ತೀವಿ. ಹಾಗೇನೇ ಇವತ್ತು ಕೂಡ ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಹಾಗೇನೆ ನಮ್ಮ ಮನೇಲಿ ರೀಸೆಂಟಾಗಿ ಒಂದು ಸೂತ್ಕ ಥರ ಆಗಿತ್ತು, ಹಾಗಾಗಿ ಪೂಜೆ ಎಲ್ಲ ಏನು ಮಾಡಿರಲಿಲ್ಲ. ಅದೇ ರೀಸನ್ಗೆ ಹಬ್ಬ ಕೂಡ ಮಾಡಿರಲಿಲ್ಲ ನಮ್ಮ ಮನೆಯಲ್ಲಿ. ಸೊ ಸರಿ ಆಯಿತು ಅಂತೇಳಿ ಅದಾದಮೇಲೆ ಮನೆ ಕ್ಲೀನ್ ಮಾಡೋಕ್ಕೂ ಆಗೇ ಇರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ, ಪ್ಲಸ್ ನನ್ನ ಮಗಳಿಗೂ ಹುಷಾರಿರಲಿಲ್ಲ. ಸರಿ ಆಯಿತು, ಇವಾಗ ಹೆಂಗೋ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತೇಳಿ ಬೆಳಗ್ಗೆನೇ ಬೇಗ ಎದ್ದು ಇಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ತೊಳಿತಾ ಇದ್ದೀನಿ ಇವಾಗ. ಅಂದರೆ ದೇವ್ರ ಪಾತ್ರೆಗಳೆಲ್ಲ ನಾನೇನು ದೀಪದ ಐಟಮ್ ಎಲ್ಲ ಜಾಸ್ತಿ ಏನು ಇಟ್ಕೊಂಡಿಲ್ಲ, ಸ್ವಲ್ಪನೇ ಇರೋದಲ್ವ. ಸೊ ಒಂದು ಅರ್ಧ ಗಂಟೆಯಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿದೋಗುತ್ತೆ ನಂದು, ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ. ಸರಿ ಆಯಿತು ಅಂತೇಳಿ ಇವಾಗ ಇಲ್ಲಿ ಪಟ ಪಟ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ದೇವ್ರ ಮನೆ ಪಾತ್ರೆಗಳೆಲ್ಲ ತೊಳೆದ ಮೇಲೆ ದೇವ್ರ ಮನೆಯೂ ಕೂಡ ಒಂದು ಸಲ ಸ್ಕ್ರಬ್ ಹಾಕಿ ಹಾಗೆಯೇ ಒಂದೆರಡು ಸಲ ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಅದಾದಮೇಲೆ ಇವಾಗ ಬಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ಒಂದು ಒಣಗಿರೋ ಬಟ್ಟೆಯಲ್ಲಿ ನಾನು ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಮಾಮೂಲಿ ಎಲ್ಲರ ಮನೇಲಿ ಅದು ಇಡುತ್ತೆ. ಸೊ ಅದೇ ಥರ ನಾನು ಕೂಡ ದೇವ್ರ ಮನೇನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಕ್ಕಳಾಗಿರ್ಬೋದು, ಧನ್ವಾಗಿರ್ಬೋದು ಇನ್ನೂ ಎದ್ದಿರಲಿಲ್ಲ. ಸೊ ಅವ್ರು ಎದ್ದೇಳೋ ಅಷ್ಟರಲ್ಲಿ ನಂದು ಬೇರೆ ಈ ಥರ ಎಲ್ಲ ಕೆಲಸಗಳು ಮುಗ್ದೋದ್ರೆ ಆಮೇಲೆ ಅವರು ಕೂಡ ರೆಡಿ ಆಗ್ಬೋದು. ಅಷ್ಟರಲ್ಲಿ ಅವ್ರು ರೆಡಿ ಆಗೋಷ್ಟರಲ್ಲಿ ನಾನು ರೆಡಿ ಆಗ್ಬೋದು ಅಂತೇಳಿ ಅವ್ರನ್ನೇನು ಎಬ್ಬಿಸಿರ್ಲಿಲ್ಲ. ನಾನೇನೆ ಇದೆಲ್ಲ ಕೆಲಸಗಳೆಲ್ಲ ಮಾಡಿಕೊಂಡು ಅದಾದಮೇಲೆ ಎಬ್ಬಿಸ್ದೆ ಅವ್ರನ್ನ. ಸೊ ಅವ್ರು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಾನು ಇದಿಷ್ಟು ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ಅವ್ರು ಎದ್ದೇಳೋ ಅಷ್ಟರಲ್ಲಿ ಆಮೇಲೆ ಈಸಿ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಅದು ಕೊಡು ಇದು ಕೊಡು ಅಥವಾ ಅವ್ರನ್ನ ನೋಡೋದೇ ಆಗೋಗಿರುತ್ತೆ, ಕೆಲಸಗಳೇ ಸಾಗಲ್ಲ, ಆ ಥರ ಆಗ್ಬಿಡುತ್ತೆ ಅಂತೇಳಿ ನಾನು ಏನೇ ಥರ ಫಂಕ್ಷನ್ ಸ್ಪೆಷಲ್ಲಾಗಿ ಅಕೇಶನ್ಸ್ ಇದ್ದರು ಅಥವಾ ಈ ಥರ ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ ಅಷ್ಟೇ, ಡೈಲಿ ಪ್ರೊಸೆಸಿಂಗಲ್ಲೂ ಅಷ್ಟೇ, ಅವ್ರು ಬೇಗ ಎದ್ದಿದ್ದೀನ ಅಂತೂ ನಮ್ಮನೇಲಿ ಕೆಲಸನೇ ಸಾಗಲ್ಲ. ಹಾಗಾಗಿ ನಾನು ಅವ್ರು ಎದ್ದೇಳೋ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಕೆಲಸ ಇದ್ರೂ ಮುಗಿಸ್ಕೊಬಿಡ್ತೀನಿ. ಅದಾದಮೇಲೆ ನಾನು ಅವ್ರನ್ನ ಎಬ್ಬಿಸ್ತೀನಿ. ಅದರಲ್ಲೂ ನನ್ನ ಮಗಳಿದ್ರಂತೂ ಕೆಲಸನೇ ಸಾಗಲ್ಲ, ಅಮ್ಮ ಎತ್ಕೋ ಎತ್ಕೋ ಅಂತೇಳಿ ಅಂತಲೇ ಇರ್ತಾಳೆ, ಅವಳನ್ನ ಎತ್ಕೊಂಡೇ ಕೆಲಸ ಮಾಡಬೇಕಾಗಿರತ್ತೆ. ಅರೌಂಡ್ 6:30 ಅಷ್ಟರಲ್ಲಿ ದೇವ್ರ ಮನೆ ಕ್ಲೀನಿಂಗ್ ಎಲ್ಲನೂ ಮುಗ್ದಿತ್ತು. ಧನು ಮತ್ತು ಮಕ್ಕಳನ್ನು ಕೂಡ ಎಬ್ಬಿಸ್ದೆ. ಸೊ ಅವರು ಎಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 7:45 8 ಗಂಟೆ ಅನ್ನಂಗೆ ಮನೆ ಬಿಟ್ವಿ. ಸೊ ನಮ್ಮ ಮನೆ ದೇವರಿರೋದು ತುಮಕೂರು ಗೂಳೂರು ಹತ್ರ hettenahalli maramma, ಹಾಗೆಯೇ ತೊಪ್ಪಿರಂಗನಾಥ ಸ್ವಾಮಿ. ಸೊ ನಮ್ಮ ಮನೆಯಿಂದ ಅರೌಂಡು 2 ಅವರ್ 2.5 ಅನ್ ಅವರೇ ಬೇಕು travel ಟೈಮಿಂಗ್ಸು. ಸರಿ ಆಯಿತು ಅಂತೇಳಿ ಹೋಗ್ತಾ ಇದ್ವಿ. ಅಪ್ಪ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಮತ್ತು ಧನು ಮುಂದೆ ಸೀಟಲ್ಲೇ ಕುಂತಿದ್ರು, ಹಾಗೆಯೇ ಅಮ್ಮ ಎಲ್ಲ ಹಿಂದೆ ಕುಂತಿದ್ರು. ತುಂಬ ದಿನನೇ ಆಗಿತ್ತಂದರೆ ಇದೇ ಜಾಸ್ತಿ ಗ್ಯಾಪ್ ಅನಿಸುತ್ತೆ ಮನೆ ದೇವ್ರಿಗೆ ನಾವು ಹೋಗಿ ಬಂದು ಮಾಡಿದ್ದು. ಸರಿ ಆಯಿತು, ಫ್ಯಾಮಿಲಿ ಎಲ್ಲರೂ ಹೋಗಿ ಬಂದ್ಬಿಡೋಣ ಅಂತೇಳಿದ್ವಿ. ಹಾಗೆ ಆನ್ the way ಹೋಗ್ತಾ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಇಲ್ಲಿ ಅಪ್ಪ ಒಂದು ಹತ್ರ ಸೈಡ್ಗೆ ಹಾಕಿದ್ರು. ಹಾಗೆ ಅಲ್ಲಿ ಔಟ್ಸೈಡಲ್ಲಿ ಡ್ರೈ ಫ್ರೂಟ್ಸ್ ಹೌಸ್ ಥರ ಇತ್ತು. ಸೊ ಅಲ್ಲಿ ಹೋಗಿ ನನ್ನ ಮಗ ಧನುನ ಕರ್ಕೊಂಡೋಗಿ ನನಗೆ ಏನಾದರೂ ಬೇಕು ಅಂತೇಳಿ ಇದನ್ನು ತೊಗೊಂಡು ಬಂದಿದ್ದಾನೆ. ಸೊ ಇದು ಸೋಂಪಲ್ಲಿ ಒಂಥರ 5 ಫ್ಲೇವರ್ಸು ಸೋಂಪಿದೆ. ಸೊ ನಮ್ಮ ಮನೇಲಿ ಎಲ್ಲರೂ ಸೋಂಪನ್ನ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾನ್ ವೆಜ್ ಡೇಸಲ್ಲಿ ಎಕ್ಸ್ಪೆಷಲಿ ಊಟ ಆದಮೇಲೆ ಸೋಂಪನ್ನ ನಾವು ಟ್ರೈ ಮಾಡಿ ತಿಂದೇ ತಿಂತೀವಿ. ಹಾಗೆ ಇಲ್ಲಿ ನನ್ನ ಮಗಳಿಗೆ ಅಂತೇಳಿ ಸೆಟ್ ದೋಸೆನ ಹೇಳಿದ್ದೆ. ಹಾಗೆ ನನ್ನ ಮಗ ಪೂರಿ ತೊಗೊಂಡಿದ್ದೆ. ಇನ್ನೆಲ್ಲ ಇಡ್ಲಿ, ವಡೆ, ಪೊಂಗಲ್ಲು, ಟೊಮೊಟೊ ಬಾತು ಈ ಥರ ಎಲ್ಲ ತೊಗೊಂಡು ಕಾಫಿ ಟೀ ಎಲ್ಲ ಕುಡ್ಕೊಂಡು ಮತ್ತೆ ಇದು ಡ್ರೈ ಫ್ರೂಟ್ಸ್ ಹೌಸ್ಗೆ ಬಂದು ಇಲ್ಲಿ ನಮ್ಮದನ್ನು ಗ್ರೇಪ್ ವೈನ್ ಬರುತ್ತಲ್ಲ ಅದನ್ನು ನೋಡ್ತಾ ಇದ್ದಾರೆ. ಇವಾಗ ಮಕ್ಕಳಿಗೆ ಕೆಮ್ಮು ನೆಗಡಿ, ಹಾಗೆ ನಮ್ಮ ಅಮ್ಮನಿಗೆ ಅಂದರೆ ನಮ್ಮ ಅತ್ತೆಗೆ ನೆಗಡಿ ಕೆಮ್ಮಾಗಿದೆ, ಅದಕ್ಕೇ ಅವ್ರ ಅಮ್ಮನಿಗೆ ಅಮ್ಮ ತಗೋ ಅಂತೇಳಿ ನೋಡ್ತಾಯಿದ್ರು. ಹಾಗೆ ನಾನು ಸ್ವಲ್ಪ ಅದು ಇದು ಡ್ರೈ ಫ್ರೂಟ್ಸ್ ಅಂದೆ, ವಾಟರ್ಮೆಲನ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸು ಇದೆಲ್ಲ ತೊಗೊಂಡೆ. ಸೊ ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಏನೇನು ತೊಗೊಂಡೆ ಅಂತೇಳಿ. ಮತ್ತು ಇದು ಒಂದು ಬಿಲ್ಲು ಬಾಣನ ನನ್ನ ಮಗ ಅಲ್ಲೇ ತೊಗೊಂಡ. ಸೊ ಅದಕ್ಕೆ ಅರೌಂಡ್ 350 ಏನೋ ಪೇ ಮಾಡಿದ್ರಂತೆ ಬಿದ್ರದು. ಸರಿ ಆಯಿತು ಅಂತೇಳಿ ಅಲ್ಲಿಂದ ನಾವು ಹೊರಟ್ವಿ. ಇನ್ನು ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದೆ. ಈ ಸ್ಯಾರಿ ಬಂದ್ಬಿಟ್ಟು ನಾವು ನಮ್ಮ ಮದುವೆ ಆದಾಗ ತೊಗೊಂಡಿದ್ದಿದ್ದು, ಹಾಕ್ಕೊಂಡೇ ಇರಲಿಲ್ಲ. ಇವಾಗ ವೈಟ್ ಬ್ಲೌಸ್ಗೆ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಇನ್ನು ನಾನು ಹಾಕಿರೋ ಈ ಐಲೈನಲ್ಲಿ ಬಂದ್ಬಿಟ್ಟು ಚಿಕ್ಕಪೇಟೆಗೆ ರೀಸೆಂಟಾಗಿ ಹೋಗಿದ್ವಲ್ಲ ಅಲ್ಲಿ ತೊಗೊಂಡಿದ್ದೆ. ಅದು ಸ್ಟ್ರೀಟ್ ವೆಂಡರ್ ಹತ್ರ ತೊಗೊಂಡಿದ್ದು. ಸೊ ನಿಜವಾಗ್ಲೂ ಸಖತ್ತಾಗಿದೆ ಮಾತ್ರ. ನಾವು ಅರೌಂಡ್ ಒಂದು 80 ರುಪೀಸ್ ಏನೋ ಕೊಟ್ವಿ ಅಷ್ಟೇನೆ. ನಾನು ಮತ್ತು ಐಶು ರೀಸೆಂಟಾಗಿ ಹೋಗಿದ್ವಲ್ಲ ಅಲ್ಲಿ smudge proof, water proof plus 24 hours ಅಂತೇಳಿ ಹೇಳಿದರು. ನಾವು ಅಲ್ಲೇ ಟ್ರೈ ಮಾಡಿ ಕೈ ಮೇಲೆ ಹಾಕ್ಕೊಂಡ್ವಿ. ನಿಜವಾಗ್ಲೂ ಸ್ಮಚ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಕೂಡ. ಸೊ ಸರಿ ಆಯಿತು ಅಂತೇಳಿ ನಾವು ಕೈ ಮೇಲೆ ಹಾಕ್ಕೊಂಡಿದ್ವಲ್ಲ, ಅದು ಚಿಕ್ಕಪೇಟೆ ನಮಗೊಂದು ಸಂಜೆ ನೈಟಿಗೆ ನಾವು ಹೋಗಿದೆ ಅದು. ಸೊ ಸರಿ ಆಯಿತು ಅಂತೇಳಿ ಇದೇ ಫಸ್ಟು ನಾನು ಅಪ್ಲೈ ಮಾಡಿದ್ದಿದ್ದು. ಅದು ತೊಗೊಂಬಂದಾಗಿಂದ ಅಪ್ಲೈ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಚೆನ್ನಾಗೂ ಕಾಣಿಸ್ತಾ ಇದೆ ಮತ್ತು ಈಸಿ ಅಪ್ಲೈ ಮಾಡೋಕ್ಕೂ ಈಸಿಯಾಗಿತ್ತು. ಅದಾದಮೇಲೆ ಇನ್ನೇನೊಂದು ಸ್ವಲ್ಪ ದೂರ ಬಂದರೆ ನಮ್ಮ ಮನೆ ದೇವರು ಬಂದೇ ಬಿಡ್ತು. ಇನ್ನು ಮನೆ ದೇವ್ರ ದೇವಸ್ಥಾನಕ್ಕೆ ಅದು ಫ್ಯಾಮಿಲಿ ಜೊತೆ ಹೋಗ್ತೀವಿ ಅಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ಸರಿ ಆಯಿತು ಅಂತೇಳಿ ಎಲ್ಲ ಹಿಂಗೆ ಮಾತಾಡ್ಕೊಂಡು ಅದು ಇದು ಮಾತಾಡಿಕೊಂಡು ಹೋಗ್ತಾ ಇದ್ವಿ ಇಲ್ಲಿ. ಇನ್ನು ನಾವು ಮನೆ ದೇವ್ರಿಗೆ ಹೋಗಿ ಅದು ಫಿಕ್ಸ್ ಮಾಡಿದ್ದು ನೆನ್ನೆನೇ ಫಿಕ್ಸ್ ಮಾಡಿದ್ವಿ. ಹಾಗಾಗಿ ಅಮ್ಮ ಮನೇಲೇನೆ ತೆಂಗಿನಕಾಯಿ ಮತ್ತು ಮಡ್ಲಕ್ಕಿಗೆ ಅಕ್ಕಿ ಎಲ್ಲ ತೊಗೊಂಡಿದ್ರು. ಇನ್ನು ಇಲ್ಲಿ ಗೂಳೂರು ಹತ್ರ ನಾವು ಯಾವಾಗಲೇ ಹೂವು ತೊಗೊಬೇಕಂದ್ರೆ ಇಲ್ಲಿ ಗೂಳೂರು ಹತ್ರನೇ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಅಲ್ಲಿಂದ ಎಲ್ಲ ಏನು ತರಲ್ಲ, ಇಲ್ಲಿ ಗೂಳೂರು ಹತ್ರನೇ ಹೂವು ಎಲ್ಲ ತೊಗೊಳ್ತಾ ಇದ್ದಾರೆ. ಹೂವು ಪೂಜೆ ಐಟಮ್ ಏನೇನು ಬೇಕಲ್ಲ, ಊದ್ಗಡ್ಡಿ, ಅರ್ಶಿನ, ಕುಂಕುಮ. ಹಾಗೆಯೇ ನಮ್ಮ ಮನೆ ದೇವರಲ್ಲಿ ತೊಪ್ಪಿರಂಗನಾಥ ಸ್ವಾಮಿಗೆ ಸ್ಪೆಷಲಿ ಕೆಂಪು ಕಲ್ಸಕ್ಕರೆ ಅಂದರೆ ಕೆಂಪು ಕಲರ್ದು ಕಲ್ಸಕ್ಕರೆ ಏನು ಬರುತ್ತಲ್ಲ, ಅದನ್ನ ಕಂಪಲ್ಸರಿ ನಾವು ಯಾವಾಗೇ ಹೋದ್ರೂ ತೊಗೊಂಡೋಗಿ ಕೊಡ್ತೀವಿ. ಅಲ್ಲಿಗೆ ಶ್ರೇಷ್ಠ ಅಂತೆ, ಇಷ್ಟ ಅಂತೆ. ಸೊ ಹಾಗಾಗಿ ಮಿಸ್ ಮಾಡದೆ ತೊಗೊಂಡೋಗ್ತೀವಿ. ಮಾಮೂಲಿ ಪೂಜೆಗೆ ಏನೇನು ಮಡ್ಲಕ್ಕಿ ಐಟಮ್ ಇರುತ್ತಲ್ಲ ಅದೆಲ್ಲ ತೊಗೊಂಬರ್ತೀವಿ. ಸೊ ಇವಾಗ ಎದೆನಹಳ್ಳಿ ಅಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬಂದಾಗ ಈ ಥರ ಪರದೆ ಹಾಕಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸರಿ ಆಯಿತು ಅಂತೇಳಿ ನಾವು ಸೈಡಲ್ಲಿ ಕುತ್ಕೊಂಡು ಮಡ್ಲಕ್ಕಿನೆಲ್ಲ ನಾವೇನು ಮಾಡ್ತೀವಿ ಅಂದರೆ ಇಲ್ಲೇ ಪ್ಲೇಟೆಲ್ಲ ಸಿಗುತ್ತೆ, ತಟ್ಟೆ ಸಿಗುತ್ತೆ. ಸೊ ತಟ್ಟೆಗೆಲ್ಲ ಜೋಡಿಸ್ಕೊಂಡು ಇದು ಮಾಡ್ತಿದ್ವಿ. ನನ್ನ ಮಗನಿಗೆ ಇದು ದೇವ್ರದ್ದೆಲ್ಲ ಏನಿದೆಯಲ್ಲ, ಸೊ ಈ ಥರದ ಮೇಲೆ ಭಾರಿ ಇಂಟ್ರೆಸ್ಟು, ಅದನ್ನು ಮುಟ್ಟಿ ಎಲ್ಲ ನೋಡ್ತಾ ಇದ್ದ. ಅಷ್ಟರಲ್ಲಿ ನಮಗೆ ಪೂಜೆ ಕೂಡ ರೆಡಿ ಆಯಿತು. ನೋಡಿ, ಇದು ನಮ್ಮ ಮನೆ ದೇವರು hettenahalli maramma. ಸೊ ಈ ದೇವ್ರನ್ನ ನಮ್ಮ ಮದುವೆ ಆದಾಗ ಮರಳಿ ಟೈಮಲ್ಲೂ ಕೂಡ ನಮ್ಮ ಮನೆಗೆ ಕರೆಸಿದ್ರು ನಮ್ಮ ಮಾವ. ಇನ್ನು ಮಾರಮ್ಮನ ದೇವಸ್ಥಾನದ ಆಪೋಸಿಟನ್ನೇ ಲಕ್ಷ್ಮೀ ದೇವರು ಕೂಡ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನಕ್ಕೂ ಅಷ್ಟೇ ಮಡ್ಲಕ್ಕಿ ಅಂದರೆ ಶ್ರಾವಣಕ್ಕೆ ಹೋಗಿರ್ತೀವಲ್ಲ, ವರ್ಷಕ್ಕೆ ಒಂದ್ಸಲನಾದರೂ ನಾವು ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡಿಸ್ತೀವಿ. ಹಾಗಾಗಿ ಪ್ರತಿಯೊಂದು ದೇವಸ್ಥಾನಕ್ಕೂ ಮಡ್ಲಕ್ಕಿ ಕೊಡ್ತೀವಿ. ಪ್ಲಸ್ ಇನ್ನೊಂದು ಏನಂತಂದರೆ ಜೋಡಿ ಏನದು ತೆಂಗಿನಕಾಯಿನ ನಾವು ಪೂಜೆ ಕೊಡ್ತೀವಿ. ಪ್ರತಿ ಸಲ ಪೂಜೆ ಕೊಟ್ಟರು ಅಷ್ಟೇ, ಒಂಟಿ ಕಾಯಲ್ಲಿ ಪೂಜೆಗೆ ಕೊಡಲ್ಲ ನಾವು, ಅದೇನು ಅನ್ನೋದು ಗೊತ್ತಿಲ್ಲ. ಪ್ರತಿ ಸಲನೂ ಜೋಡಿ ತೆಂಗಿನಕಾಯಿನ ಅಂದರೆ ಈಡ್ಗಾಯಿಗೆ ಬಿಟ್ಬಿಟ್ಟು ಸಪ್ರೇಟ್ ಪೂಜೆಗೆ ಅಂತಲೇ ಕಾಯಿ ಕೊಡೋದನ್ನು ಕೂಡ ಜೋಡಿ ಕಾಯಿನೇ ನಾವು ಕೊಡೋದು. ಸೊ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಇವಾಗ ಇಲ್ಲಿ ಚಿಕ್ಕ ಸಾರಂಗಿಯಲ್ಲಿ ತೋಪಿರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನ ನಾನು ಪಾರಿಜಾತ ಹೂವನ ಯಾಕೆ ತೋರಿಸ್ದೆ ಅಂತಂದರೆ, ಈ ದೇವ್ರಿಗೆ ಪಾರಿಜಾತ ಹೂವು ಅಂದರೆ ತುಂಬಾ ಶ್ರೇಷ್ಠ. ಹಾಗಾಗಿ ಆ ದೇವಸ್ಥಾನದ ಹೊರಗಡೆನೇ ಎದುರುಗಡೆನೇ ಒಂದು ಪಾರಿಜಾತ ಮರ ಇದೆ, ಇದು ಇನ್ನೊಂದು. ಸೊ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಫಸ್ಟು ಒಂದು ಸುತ್ತು ದೇವಸ್ಥಾನದ ಸುತ್ತ ಬಂದು ಅದಾದಮೇಲೆ ದೇವ್ರ ದರ್ಶನಕ್ಕೆ ಅಂತೇಳಿ ಒಳಗಡೆ ಹೋಗ್ತೀವಿ. ಇನ್ನು ಪಾರಿಜಾತ ಹೂವದ ಬಗ್ಗೆ ಹೇಳಬೇಕು ಅಂದರೆ, ಪಾರಿಜಾತ ಹೂವು ಬೆಳಗ್ಗೆ ಹೊತ್ತಂದ್ರೂ ಸಖತ್ತು ಸ್ಮೆಲ್ಲು ಸಖತ್ತಾಗಿರುತ್ತೆ. ಸೊ ಮಧ್ಯಾಹ್ನ ಆಗ್ತಿದ್ದಂಗೆ ಅದೆಲ್ಲ ಉದುರೋಗ್ಬಿಡುತ್ತೆ, ಜಾಸ್ತಿ ಹೊತ್ತೇನದು ಗಿಡದಲ್ಲಿರಲ್ಲ. ಬಟ್ ಆದರೆ ಫ್ರೇಗ್ರೆನ್ಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಅದ್ರ ಫ್ರೇಗ್ರೆನ್ಸ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ದೇವ್ರದೆಲ್ಲ ನೀಟಾಗಿ ಫೋಟೋಸು ವಿಡಿಯೋಸ್ ತಗೊಳಕ್ಕಾಗಲಿಲ್ಲ. ಸೊ ಸ್ವಲ್ಪನೇ ನಾನು ದೇವಸ್ಥಾನದಲ್ಲಿ ಇಲ್ಲಿ ವಿಡಿಯೋನ ತೊಗೊಂಡೆ, ಯಾಕೆಂದರೆ ತುಂಬಾ ಜನ ಇದ್ರಲ್ಲ. ಹಾಗಾಗಿ ನಾವು ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ಇಲ್ಲೇ ದೇವಸ್ಥಾನದ ಬಾಗಿಲಲ್ಲೇ ಇರೋ ನಾಗರಿಗೆ ಕಲ್ಲಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ, ಇನ್ನು ದೇವಸ್ಥಾನದ ಮುಂದೆನೇ ಇರೋ ಈ ಮರ ಅಂತೂ ಹಳೇ ಮರ ಅಂತಲೇ ಅನ್ಬೋದು. ಅದರಲ್ಲಿ ಒಂದು ದೈವಿಕ ಭಕ್ತಿ ಇದೆ ಆ ಮರದ ಬಗ್ಗೆ ಎಲ್ರಿಗೂ. ಸೊ ಹಂಗಾಗಿ ಆ ಮರಕ್ಕೂ ಕೂಡ ಪೂಜೆ ಮಾಡ್ತಾರೆ. ನಾವು ಕೂಡ ಪೂಜೆ ಎಲ್ಲ ಮಾಡಿ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಸೊ ಅವಲಕ್ಕಿ ರಸಾಯನ, ಪಲಾವು, ಹಾಗೇನೇ ಕೇಸರಿ ಬಾತು. ಅಲ್ಲೇ ಪ್ರಸಾದ ಎಲ್ಲ ತಿನ್ಕೊಂಡು ಬರ್ತಾ ಹಂಗೆ ಕುಣುಗ್ಲು ಹಾಸಿ ಬಂದ್ವಿ. ಹೋಗ್ತಾ ನಾವು ತುಮಕೂರು ಹಾಸಿ ಹೋದ್ವಿ, ಬರ್ತಾ ಕುಣುಗ್ಲು ಹಾಸಿ ಬಂದ್ವಿ. ಸೊ ಇದು ಕುಣುಗ್ಲು ಕೆರೆ ತುಂಬಿತ್ತಲ್ಲ, ಸೊ ಹಾಗೆ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಅದಾದಮೇಲೆ ನೆಕ್ಸ್ಟು ನಾವು ಬಂದಿದ್ದು magadi ಯಲ್ಲಿರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇದೇ ನಮ್ಮ ಮನೆ ದೇವರಲ್ಲ, ಬಟ್ ಅಂದರೆ ಆ ಸೈಡ್ ಹೋದಾಗೆಲ್ಲ ಹೋಗ್ತಾ ಇರ್ತಾರಂತೆ. ನಾನು ಬಂದಿದ್ದು ಇದೇ ಫಸ್ಟ್ ಟೈಮು. ಸೊ magadi ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ನಿಜವಾಗ್ಲೂ ನೋಡಿ ಸಖತ್ತು ಖುಷಿ ಆಯಿತು. ಒಂಥರ ಒಳಗಡೆ ಹೋಗ್ತಿದ್ದಂಗೆನೇ ರೈಟ್ ಸೈಡ್ಗೆ ಕಲ್ಯಾಣಿ ಇದೆ. ಹಾಗೇನೇ ಇದು ಬಂದ್ಬಿಟ್ಟು ಪಶ್ಚಿಮ ತಿರುಪತಿ ಅಂತನೇನೋ ಕರೀತಾರಂತೆ, ನನಗೂ ಅಲ್ಲೋದ್ಮೇಲೆ ಗೊತ್ತಾಗಿದ್ದು. ಸೊ ಏನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತ 4 ತಿರುಪತಿಗಳಿದೆಯಲ್ಲ, ಅದರಲ್ಲಿ ಇದು ಕೂಡ ಒಂದು. ಇದು ಬಂದ್ಬಿಟ್ಟು ಉದ್ಭವ ವೆಂಕಟರಮಣ ಸ್ವಾಮಿ ಅಂತೆ. ಅಂದರೆ ಅದೇ ಉದ್ಭವ ಆಗಿರೋದಂತೆ. ಇದೊಂದು ಸಾಲಿಗ್ರಾಮ ಗೊತ್ತಿರುತ್ತೆ ಅನ್ಕೊತೀನಿ, ಕಲ್ಲು ದೇವ್ರದ್ದು, ಅದು ಅದಾಗದೇ ಉತ್ಪತ್ತಿ ಆಗುತ್ತಲ್ಲ ಒಂದು ಡಿವೋಷನಲ್ ಪವರ್ ಇಟ್ಕೊಂಡು, ಆ ಥರದ್ದು ಸಾಲಿಗ್ರಾಮದ ವಿಗ್ರಹ ಇದು. ಸೊ ನಾನು ಅಂದ್ಕೊಂಡಿದ್ದೆ ಫಸ್ಟ್ ಅಂದರೆ ಸಾಲಿಗ್ರಾಮ ಅಂದರೆ ಯಾವುದೋ ಒಂದು ಊರ ಹೆಸರು ಇರ್ಬೋದಾ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ವಿಡಿಯೋದಲ್ಲಿ ಹಿಂಗೆ ನೋಡ್ತಾ ಸ್ಕ್ರೋಲ್ ಮಾಡುವಾಗ ಅವಾಗ ಗೊತ್ತಾಯಿತು ಸಾಲಿಗ್ರಾಮ ಅಂದರೆ ಅದಾಗ ಅದೇ ಉದ್ಭವ ಆಗಿರೋದು ಅಂತೇಳಿ. ಹಾಗೆಯೇ ಇಲ್ಲಿ ಆಂಜನೇಯನ ದೇವಸ್ಥಾನ ಕೂಡ ಒಂದು 4-5 ದೇವಸ್ಥಾನ ಇದೆ ಈ ದೇವಸ್ಥಾನದ ಒಳಗಡೆ. ಅದಾದಮೇಲೆ ಆಂಜನೇಯನ ದೇವಸ್ಥಾನಕ್ಕೆ ವಿಳೆದೆಲೆ ಹಾರ ಮಾಡಿಸ್ಕೊಂಡಿದ್ರು ಅಪ್ಪ, ಹಂಗೆ ಅಮ್ಮ ಬರ್ತಾ ಕಾರಲ್ಲಿ ಮಾಡ್ಕೊಂಬಂದಿದ್ರು. ಅಲ್ಲಿ ಹಾರ ಕೊಟ್ಬಿಟ್ಟು ಮತ್ತೆ ಅಲ್ಲಿ ನಾನೇನೇ ಹೇಳಿದ್ನಲ್ಲ ವೆಂಕಟರಮಣ ಸ್ವಾಮಿ ಅಂದರೆ ರಂಗನಾಥ ಸ್ವಾಮಿದು, ಅಲ್ಲಿ ವಿಡಿಯೋಸ್ ಏನೂ ಅಲೋ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಹೊರಗಡೆ ಬಂದು ಸೀತಾ ದೇವಸ್ಥಾನ, ಹಾಗೆ ಗರುಡಸ್ವಾಮಿ ದೇವಸ್ಥಾನ, ಈ ಥರ ಒಂದು 4-5 ಥರ ದೇವಸ್ಥಾನಗಳಿದೆ. ಹಾಗೆಯೇ ಅಲ್ಲಿ ಏನಿಲ್ಲ ಅಂತಂದರೂ ಒಂದು 2-3 ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ವಿಗ್ರಹಗಳಿದೆ ಅದೇ ದೇವಸ್ಥಾನದೊಳಗಡೆ. ಅಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತಾ ಅಲ್ಲೇ ಪ್ರಸಾದ ದೇವಸ್ಥಾನದೊಳಗಡೆನೆ ಪುಳಿಯೋಗರೆ ಪ್ರಸಾದನ ಕೊಟ್ಟಿದ್ರು. ಸೊ ಪುಳಿಯೋಗರೆ ಪ್ರಸಾದ ಕೂಡ ತಗೊಂಡು ಹೊರಗಡೆ ಬಂದ್ವಿ. ಸೊ ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ನಿಮ್ಗೆ ಏನು ವಿಷಯ ಗೊತ್ತಿದೆಯಲ್ಲ, ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಮಗೆ ಗೊತ್ತಿಲ್ಲದನ್ನ ನಾವು ಕೂಡ ತಿಳ್ಕೊಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ಲ, ಹಾಗಾಗಿ ನಾನು ಕೇಳ್ತಾ ಇದ್ದೇನೆ. ಯಾಕೆಂದರೆ ನಾನು ಹೋಗಿದ್ದಿದ್ದು ಫಸ್ಟ್ ಟೈಮು. ಸೊ ಸರಿ ಆಯಿತು ಅಂತೇಳಿ ಅದಾದಮೇಲೆ ಅಪ್ಪನೂ ಮತ್ತು ಧನೂರೆಲ್ಲ ಹೇಳಿದ ಈ ಥರ. ಸೊ ನಿಮಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ಸ್ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹೊರಗಡೆಯಿಂದ ಈ ಥರ ಒಂದು ವ್ಯೂ ಇತ್ತು. ಹಾಗೇನೇ ಅಲ್ಲಿಂದ ಹೊರಗಡೆ ಬಂದಮೇಲೆ ಕುದುರೆ ಕಾಣಿಸ್ತಾ. ಸೊ ನನ್ನ ಮಗನಂತೂ ಕೇಳದೆ ಬೇಡ ಈ ಥರದ್ದೆಲ್ಲ ಆಟ ಸಾಮಾನು ಅಥವಾ ಆಡೋದೆಲ್ಲ ಸಿಕ್ಬಿಡುತ್ತೆ. ಅದಕ್ಕೆ ಸರಿ ಆಯಿತು ನಾನು ಒಂದು ರೌಂಡ್ ಹೋಗಿ ಬರ್ತೀನಿ ಅಂತೇಳಿ ಅಂತ ಅಂದೇಳಿ ಅವನು ಒಂದು ರೌಂಡ್ ಕುದುರೆಗೆ ಹೋಗಿ ಬಂದ. ಇನ್ನು ನನ್ನ ಮಗಳು ಕೂಡ ಒಂದು ರೌಂಡ್ ಅವಳೊಬ್ಳೇ ಹೋಗೋದು ಬೇಡ ಅಂತೇಳಿ, ಇನ್ನು ನನ್ನ ಮಗಳೊಬ್ಳೇ ಬೇಡ ಅಂತೇಳಿ ಧನು ಮತ್ತು ಮಗಳು ಇಬ್ಬರು ಕೂಡ ಹೋಗೋದು ಅಂತೇಳಿ ನೆಕ್ಸ್ಟ್ ರೌಂಡ್ಗೆ ಇವಾಗ ರೆಡಿ ಆಗ್ತಾ ಇದ್ದಾರೆ.
ಅಲ್ಲ, ಧನುನು ಅವಳೈತಾರೆ ಇವಾಗ.
ಸೊ ಅಪ್ಪ ಮಗಳಿಬ್ರು ಹಾರ್ಸ್ ರೈಡ್ ಹೋಗ್ತಾ ಇದ್ದಾರೆ ಒಂದು ರೌಂಡ್ ಇವಾಗ.
ಇಲ್ಲ, ಸುಮ್ನೆ ಯಾಕೆ?
ನೋಡು ನಿನಗೆ.
ಇನ್ನು ಅಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನದ ಆಪೋಸಿಟಲ್ಲೇ ಇಲ್ಲಿ ಬಿಸಿಲು ಮಾರಮ್ಮ ದೇವಿ ದೇವಸ್ಥಾನ ಅಂತೇನಿದೆ. ಅಲ್ಲಿ ಮಕ್ಳಿಗೆಲ್ಲ ಯಂತ್ರ ಕಟ್ಸೋಣ ಅಂತೇಳಿ ಅಮ್ಮನೂ ಅಪ್ಪ ಇಬ್ಬರು ಸೇರಿಕೊಂಡು ಕಟ್ಸೋಣ ಅಂತೇಳಿ ಕಟ್ಸ್ತಾ ಇದ್ದಾರೆ. ನನ್ನ ಮಗಳಿಗೆ ಹಾಗೆ ನನ್ನ ಮಗನಿಗೆ ಇಬ್ರಿಗೂ ಅಲ್ಲೇ ಯಂತ್ರ ಕಟ್ಸಿದ್ವಿ. ಅಲ್ಲೇ ಇನ್ನು ಹೊರಗಡೆನೇ ಮಾಮೂಲಿ ಚುರುಮುರಿ ಅಂಗಡಿಗಳೆಲ್ಲ ಅಂಗಡಿಗಳಿದ್ವಲ್ಲ, ನನ್ನ ಮಗ ಚುರುಮುರಿ ತೊಗೊಳೋಣ ಅಂತ ಹೇಳ್ದ ಅಂತೇಳಿ ನಾವು ಸರಿ ಆಯಿತು ಏನಾದರೂ ಸೈಡ್ಸ್ ತಿನ್ನೋಣ ಅಂತೇಳಿ ಚುರುಮುರಿನ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ವಿ. ಹಾಗೆ ಅವರು ಸ್ಪ್ರೌಟ್ಸ್ ಮೊಳಕೆ ಕಾಳೆಲ್ಲ ಹಾಕಿ ಮಾಡಿ ಕೊಟ್ಟಿದ್ರು. ಚೆನ್ನಾಗಿತ್ತು ಒಂದು ರೇಂಜ್ಗೆ ಟೇಸ್ಟ್ ಎಲ್ಲನೂ. ಒಂದಕ್ಕೆ ನಾವು 4 ತೊಗೊಂಡಿದ್ವಿ, ಒಂದಕ್ಕೆ 30 ರೂಪಾಯಿ ಅನ್ನಂಗೆ 120 ರುಪೀಸ್ನ ನಾವು ಪೇ ಮಾಡಿದ್ವಿ.
ಅಮ್ಮಯ್ಯ ಕಳಿಸ್ರೆ.
ಇನ್ನು ನಾವು ಕಾರ್ ಹತ್ರ ಬಂದ್ವಿ ಹೊರಡೋಣ ಅಂತೇಳಿ. ಅಷ್ಟರಲ್ಲಿ ಗರುಡ ಸ್ವಾಮಿನ ಈ ಥರ ಮೆರವಣಿಗೆಯಲ್ಲಿ ಕರ್ಕೊಂಬರ್ತಾ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಸರಿ ಆಯಿತು, ಸ್ವಲ್ಪ ಹೊತ್ತು ನಿಂತ್ಕೊಂಡು ದೇವ್ರನ್ನ ನೋಡಿಕೊಂಡು ಹೋಗೋಣ ಅಂತೇಳಿ ದೇವ್ರನ್ನ ನೋಡ್ತಾ ಇದ್ವಿ. ಇನ್ನು ಮೆರವಣಿಗೆ ಆಗಿರ್ಬೋದು, ಪಟಾಕಿ ಹೊಡಿತಾ ಇದ್ರು ಅಂತೇಳಿ ಸ್ವಲ್ಪ ನಾವು ಹಿಂದೆನೇ ಇದ್ವಿ. ಆ ಪಟಾಕಿ ಸ್ಮೆಲ್ಲೆಲ್ಲ ಒಂಥರ ಆಗ್ತಾಯಿತ್ತು. ಸರಿ ಆಯಿತು ಅಂತೇಳಿ ನಾವು ಅಲ್ಲೇ ಸ್ವಲ್ಪ ಹಿಂದೆಯಿಂದನೇ ನಿಂತ್ಕೊಂಡು ದೇವ್ರನ್ನೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಇನ್ನು ಈಡ್ಗಾಯಿ ಎಲ್ಲ ಹೊಡ್ಕೊಂಡು ನಿಂತ್ಕೊಂಡ್ವಿ. ಇನ್ನು ನನ್ನ ಮಗಂಗೆ ಎಲ್ಲೂ ಅಷ್ಟೇ ಟಪಾಂಗುಚ್ಚಿ ಸೌಂಡ್ ಆಗಿರ್ಬೋದು, ಟಮಟೆ ಸೌಂಡ್ ಆಗಿರ್ಬೋದು ಕೇಳ್ಸಂಗಿಲ್ಲ. ಅವ್ನಿಗೆ ನಿಂತಿದ್ದಾನೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಇನ್ನು ಅವ್ನಿಗೆ ಡ್ಯಾನ್ಸ್ ಮಾಡೋದಂದರೆ ಸಖತ್ ಇಷ್ಟ, ಅದರಲ್ಲೂ ಟಮಟೆ ಬೀಟ್ಸ್ಗೆ ಡ್ಯಾನ್ಸ್ ಮಾಡೋದಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ನಿಂತಿದ್ದ ಹತ್ರನೇ ಡ್ಯಾನ್ಸ್ ಮಾಡ್ತಾಯಿದ್ದ. ಸರಿ ಆಯಿತು ಹೋಗು, ಪರವಾಗಿಲ್ಲ ಡ್ಯಾನ್ಸ್ ಮಾಡೋಗು ಅಂತ ಅಂದ್ವಿ ನಾವು ಮನೆಯವರೆಲ್ಲನೂ. ಅವನು ಸ್ವಲ್ಪ ಆಕ್ವರ್ಡಾಗಿ ಫೀಲ್ ಮಾಡ್ತಾನೆ ಎಲ್ಲಾದರೂ ಹೊರಗಡೆ ಹೋದಾಗ, ಅದರಲ್ಲೂ ಔಟ್ಸೈಡ್ ಪೀಪಲ್ ಮುಂದೆ ಅಂತೂ ಸ್ವಲ್ಪ ಅವನು ಅವ್ನ ಕಂಫರ್ಟ್ ಝೋನಿಂದ ಆಚೆನೇ ಬರಲ್ಲ. ಸೊ ಹಾಗಾಗಿ ಇಲ್ಲ ನಾನು ಹೋಗಲ್ಲ ಅಂತ ಇದ್ದೆ. ಇವನ್ ನಿಮಗೆ ನಂಬ್ತೀರಾ, ಅಲ್ಲಿ ಪ್ರಸಾದ ಏನು ಕೊಡ್ತಾ ಇದ್ರಲ್ಲ, ನಾನು ದೇವಸ್ಥಾನದಲ್ಲಿ ಪ್ರಸಾದ ತಿಂದ್ವಿ ಅಂತ ಹೇಳಿದ್ವಲ್ಲ, ಸೊ ಅಲ್ಲಿ ಅವನಿಗೆ ಅವಲಕ್ಕಿ ರಸನ ಅಂದರೆ ಸಖತ್ ಇಷ್ಟ ಆಯಿತಾ. ಸೊ ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡು ಇಸ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು, ಮತ್ತು ಅವನ ಕ್ಲಾಸ್ಮೇಟ್ ಯಾರೋ ಹುಡುಗಿ ಅಲ್ಲಿ ಇಲ್ಲಂತೆ, ಅದಕ್ಕೇನೆ ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಂತೇಳಿ ಅವ್ರ ಅಪ್ಪನ ಹತ್ರ ತೆಗ್ಸ್ಕೊಂಡು ತಿಂದ. ಈ ಥರ ಮಾಡ್ತಾನೆ. ನಾನಾಗಿದ್ದಿದ್ರೆ ನಿಜ ನಾನು ಕೊಡಿಸ್ತಾ ಇರಲಿಲ್ಲ, ನಿಂಗೆ ಬೇಕಂದರೆ ಹೋಗಿ ತಗೊಂತಾನೆ ನಾನು ಹೇಳ್ತಾ ಇದ್ದೆ. ಬಟ್ ಅವರಪ್ಪ ಬಾಪ್ಪ ನಾನೇ ಕರ್ಕೊಂಡೋಗಿ ಕೊಡಿಸ್ತೀನಿ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಅವ್ರ ಅಪ್ಪನಿಗೆ ಹೋಗಿ ಕೊಡಿಸಿದ್ರು. ಇನ್ನು ಅಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಒಂಥರ ಡೇ ಚೆನ್ನಾಗೇ ಇತ್ತು. ಹಾಗೇನೆ ಬರ್ತಾ ಅಂತೂ ಗ್ರೀನರಿ ಅದು ಇದು ಎಲ್ಲ ನೋಡಿಕೊಂಡು, ಇನ್ನು ಇದು ಬಂದ್ಬಿಟ್ಟು ತಿಪ್ಕೊಂಡಲ್ಲಿ ಡ್ಯಾಮು. ಸೊ ಡ್ಯಾಮಲ್ಲಿ ನೀರೆಲ್ಲ ನಿಂತಿತ್ತಲ್ಲ, ಸೊ ಸರಿ ಆಯಿತು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಅದರದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ ಈ ಥರ ಡ್ಯಾಮಲ್ಲೆಲ್ಲ ನೀರು ತುಂಬಿರೋದನ್ನ ನೋಡಬೇಕು ಅಂದ್ರೇ ಖುಷಿ. ಅದರಲ್ಲೂ ಆ ಡ್ಯಾಮಲ್ಲಿ ನೀರು, ಅದು ಗೇಟೆಲ್ಲ ಓಪನ್ ಮಾಡಿ ನೀರು ಹೊರಗಡೆ ಬರುತ್ತಲ್ಲ, ಆ ಟೈಮಲ್ಲಂತೂ ನೋಡಬೇಕು ಅಂದರೆ ಇದ್ದಿದ್ದು ಖುಷಿ ಆಗುತ್ತೆ. ನಾವು ಮನೆಗೆ ಬಂದಾಗ 6:30 ಆಗೋಗಿತ್ತು. ಸರಿ ಆಯಿತು ಅಂತೇಳಿ ಇನ್ನು ಅಂಗಡಿಲಿ ಹುಡುಗರನ್ನ ಬಿಟ್ಟು ಹೋಗಿದ್ದಿದ್ದಲ್ವ, ಸೊ ಬೆಳಗಿಂದ ಅವ್ರು ಏನು ಮಾಡ್ಕೊಂಡ್ರು ಏನೋ ಅಂದ್ಬಿಟ್ಟು, ಮತ್ತು ಜೆರಾಕ್ಸ್ ಮಿಷಿನಲ್ಲಿ ಪೇಪರ್ ಬರ್ತಾ ಇಲ್ಲ ಅಂತೇನೋ ಹೇಳ್ಬಿಟ್ಟು ಅದೇನೋ ಮಿಷಿನಲ್ಲಿ ಪೇಪರ್ ಬೇರೆ ಜಾಮ್ ಆಗೋಗೈತೆ ಅಂತೇಳಿ ಬೇಡ ಫೋನ್ ಮಾಡಿದರು. ಸರಿ ಆಯಿತು ಅಂತೇಳಿ ಧನು ಕೂಡ ಬಟ್ಟೆ ಚೇಂಜ್ ಮಾಡಿಕೊಂಡು ಅಷ್ಟರಲ್ಲಿ ನಾನು ಕೂಡ ಸರಿ ಕಾಫಿ ಮಾಡ್ಕೊಡ್ತೀನಪ್ಪ ಕುಡ್ಕೊಂಡು ಅಂಗಡಿಗೆ ಹೋಗು ಅಂತ ಹೇಳಿದೆ. ಸರಿ ಆಯಿತು ಅಂತೇಳಿ ಇಲ್ಲಿ ಇಬ್ಬರು ಕಾಫಿ ಕುಡ್ಕೊಂಡು ಹಾಗೆ ಸ್ವಲ್ಪ ಮಾತುಕತೆ ಗೊತ್ತೇ ಇರುತ್ತಲ್ಲ, ಈ ಕುತ್ಕೊಂಡ್ರೆ ಫ್ರೀಯಾಗಿದ್ದಾಗ ಎಷ್ಟು ಮಾತಾಡ್ತೀವಿ ಗೊತ್ತಾ. ಸೊ ಎಲ್ಲರ ಮನೇಲೂ ಅದೇ ಥರ ಅಂತ ನಾನು ಅಂದ್ಕೊತೀನಿ. ಇನ್ನು ನಾನು ಅಷ್ಟೇನೆ, ನಾವು ಇಲ್ಲಿ ಹಂಗೆ ಮಾತಾಡಿಕೊಂಡು ಹೆಂಗೆ ಮಾಡೋದು ಏನು ಮಾಡೋದು ಆ ಥರ ಎಲ್ಲ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ಬ್ಯಾಕ್ಗ್ರೌಂಡಲ್ಲಿ ಟಿವಿಲಿ ವಿಡಿಯೋ ಅಂದರೆ ಯೂಟ್ಯೂಬು ನನ್ನ ಮಕ್ಕಳು ಅದು ಇದು ನೋಡ್ತಾ ಇರ್ತಾರಲ್ಲ, ಸೊ ಮ್ಯೂಸಿಕ್ಕು ಅದು ಇದು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಸುಮ್ಮನೆ ಕಾಪಿರೈಟ್ ಇಶ್ಯೂ ಬರೋದು ಬೇಡ ಅಂತೇಳಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ಇನ್ನು ಧನು ಕೂಡ ಕಾಫಿ ಎಲ್ಲ ಕುಡ್ಕೊಂಡು ಸ್ವಲ್ಪ ಮಾತಾಡಿಕೊಂಡು ಅದಾದಮೇಲೆ ಅಂಗಡಿಗೆ ಹೋದರು. ನಾನು ಕೂಡ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಕ್ಕಳನ್ನೆಲ್ಲ ಸ್ವಲ್ಪ ಅವಳಿಗೆ ಹಾಲೆಲ್ಲ ಕೊಟ್ಬಿಟ್ಟು ಅವ್ರನ್ನೆಲ್ಲ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾನು ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆಗೆ ಇನ್ನೇನಿಲ್ಲ, ಸಿಂಪಲ್ಲಾಗಿ ಒನ್ ಟೈಮ್ಗಲ್ವ, ಸಾಂಬಾರು ಏನಾದರೂ ಮಾಡಿದ್ರೆ ಸಾಂಬಾರು ಉಳಿದ್ಬಿಡುತ್ತೆ, ಮತ್ತು ಬೇರೆ ಏನು ಅರ್ಜೆಂಟಾಗಿ ಮಾಡೋಕ್ಕಾಗಲ್ಲ. ಸರಿ ಬೇಗ ಊಟ ಮಾಡಿಬಿಟ್ಟು ಬೇಗ ಮಲ್ಕೊಳ್ಳೋಣ, ಯಾಕೆಂದರೆ ಟಯರ್ಡ್ ಆಗಿದ್ವಿ ಮತ್ತು ಬೆಳಗ್ಗೆ ಕೂಡ ನಾನು ಬೇಗ ಎದ್ದಿದ್ದೆ ಅಲ್ವಾ. ಸರಿ ಆಯಿತು ಅಂತೇಳಿ ಕಾರಲ್ಲಿ ಬರುವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದಷ್ಟೇ, ಅಟ್ಲೀಸ್ಟ್ ಬೇಗವನಾದರೂ ಮಲ್ಕೊಳ್ಳೋಣ ಅಂತೇಳಿ ಸಿಂಪಲ್ಲಾಗಿ ಎಗ್ ರೈಸ್ ಮಾಡೋಣ ಅಂತೇಳಿ ಎಗ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ನಲ್ಲಿ ಸ್ವಲ್ಪ ಇದು ಸೀಡ್ಸ್ ಎಲ್ಲ ತೊಗೊಂಬಂದಿದೆ ಅಂತ ಹೇಳಿದ್ನಲ್ಲ, ನೋಡಿ ಇದೇನೇನೆ ಒಂದು ಸನ್ಫ್ಲವರ್ ಸೀಡ್ಸು, ಒಂದು ಚಿಯಾ ಸೀಡ್ಸು, ಹಾಗೆಯೇ ಇನ್ನೊಂದು ಪಂಪ್ಕಿನ್ ಸೀಡ್ಸು, ಹಾಗೆ ಇನ್ನೊಂದು ವಾಟರ್ ಮೆಲನ್ ಸೀಡ್ಸು. ಹಾಗೆ ಇದನ್ನ ನಾನು ಆಗಲೇ ತೋರಿಸ್ದಂಗೆ ಇದೊಂದು ಸೋಂಪು ಕಾಳುಗಳದ್ದು, ಇದು ಒಂದು ನನ್ನ ಮಗ ತೊಗೊಂಡ ಅಂತೇಳಿ ಸರಿ ಆಯಿತು ಅಂತ ತೊಗೊಂಬಂದ್ವಿ.
Hi friends, welcome back to the channel ShakkuDhanu Kannada vlog. So ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಷ್ಟೇನೆ, ಎಷ್ಟು ಬೇಗ ಎದ್ರು ಕೆಲಸ ಅಂತೂ ಆಗಲ್ಲ, ಲೇಟ್ ಆಗಿಬಿಡುತ್ತೆ. 6 ಗಂಟೆ ಅಷ್ಟರಲ್ಲೆಲ್ಲ ಬಿಡೋಣ ಅಂದ್ಕೊಂಡ್ವಿ, ಬಟ್ ಕೆಲಸ ಮಾಡ್ತಾ ಒಂದಕ್ಕೊಂದು ಒಂದಕ್ಕೊಂದು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ 8 ಗಂಟೆ ಆಗೋಯ್ತು ಮನೆ ಬಿಡುವಾಕೆ. ಸೊ ನೀವೆಲ್ಲರೂ ಇಷ್ಟೊತ್ತಿಗೆ ಆಲ್ರೆಡಿ ಆ ವ್ಲಾಗ್ನ ನೋಡಿರ್ತೀರ, ಅಂದರೆ ಆ ಕ್ಲಿಪ್ಪಿಂಗ್ಸ್ನ ನೋಡಿರ್ತೀರ. ಸೊ ಇವಾಗ ಮಕ್ಕಳದೆಲ್ಲ ಊಟ ಆಯಿತು, ನಮ್ಮದು ಕೂಡ ಎಲ್ಲ ಊಟ ಆಯಿತು. ಮಕ್ಕಳು ಮಲ್ಕೊಂಡಿದ್ದಾರೆ. ಇನ್ನು ನಾನು ಕೂಡ ಎಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಎತ್ತಿಟ್ಟದೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ನಾಳೆ ಭಾನುವಾರ, ಹಾಗೆ ನನ್ನ ಮಗಳನ್ನ ಸ್ವಲ್ಪ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ಅವಳಿಗೆ ಏನು ಅನ್ನೋದು ಗೊತ್ತಿಲ್ಲ, ಜ್ವರ ಬರ್ತಾ ಇದೆ. ಅಂದರೆ ನಾರ್ಮಲಾಗಿ ಇರ್ತಾಳೆ, ಇವಾಗ ನಾವೆಲ್ಲ ಹೆಂಗಿರ್ತೀವಲ್ಲ ಹಂಗೆ ನಾರ್ಮಲಾಗಿರ್ತಾಳೆ. ಬಟ್ ಕೆಲವೊಮ್ಮೆ ಮಾತ್ರ ಹಂಗೆ ಬಿಸಿ ಆಗ್ಬಿಡುತ್ತೆ ಮೈಯೆಲ್ಲ. ಒಂದು ಹಾಫ್ ಆನ್ ಅವರ್ 1 ಅವರ್ ಜ್ವರ ಇರುತ್ತೆ, ದಿನಕ್ಕೆ 2 ಸಲ ಬರುತ್ತೆ, ಆ ಥರ ಆಗ್ತಾಯಿದೆ. ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ, ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ಆಲ್ರೆಡಿ ಒಂದು 3-4 ದಿನದ ಮೇಲಿಂದನೇ ಜ್ವರ ಆ ಥರ ಇದೆ. ಸೊ ಆಲ್ಮೋಸ್ಟ್ 1 ವೀಕಿಂದನೂ ಜ್ವರ ಇದೆ ಆ ಥರ. ಅದಕ್ಕೆ ಒಂದು ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದಲ್ವ, ಸರಿ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೇ ನಾಳೆ ಬೆಳಗ್ಗೆ ಹೋಗಬೇಕು ಹಾಸ್ಪಿಟಲ್ಗೆ. ಇನ್ನು ಅಪ್ಪನ್ನ ಕೇಳಬೇಕು ಎಷ್ಟು ಗಂಟೆಗೆ ಅಂತೇಳಿ, ಏಕೆಂದರೆ ಧನು ಅಂಗಡಿಗೆ ಹೋಗ್ತಾರೆ. ಮತ್ತು ಅಲ್ಲಿ ಆಸ್ಪತ್ರೆ ಇಲ್ಲಿ ಸಿಟಿಲಿ ಹೋಗೋದು, ಅಪ್ಪ ಓಡಾಡ್ತಾರಲ್ವ, ಸೊ ಅವ್ರಿಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಧನುಗಿಂತ ಅಪ್ಪ ಜಾಸ್ತಿ ಓಡಾಡಿದ್ದಾರೆ, ಹಾಗಾಗಿ ಧನು ಅಂಗಡಿಗೆ ಹೋಗ್ತಾರೆ. ನಾನು ಮತ್ತು ಅಪ್ಪ ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ, ನೋಡಬೇಕು. ಅಷ್ಟರಲ್ಲಿ ಬೆಳಗ್ಗೆ ಟಿಫನ್ ಕೆಲಸ ಮುಗಿಸ್ಕೊಂಡ್ರೆ ಆಗುತ್ತೆ. ಹಾಗಾಗಿ ಇವಾಗ ಎಲ್ಲ ಕ್ಲೀನಿಂಗ್ ಕೆಲಸ ಅದು ಇದು ಎಲ್ಲ ಮುಗಿಸಿದ್ದೀನಿ. ಇನ್ನೇನಿದ್ರು ಬೆಳಗ್ಗೆ ಎದ್ಬಿಟ್ಟು ಬೆಳಗ್ಗೆ ಕೆಲಸ ನೋಡ್ಕೊಳ್ಳೋದು. ಸೊ ವ್ಲಾಗ್ನ ಶೂಟ್ ಮಾಡ್ಕೊಳ್ಳೋದಾಗುತ್ತೆ ಇಷ್ಟು ದಿನ, ಬಟ್ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಲೆಂತಿ ವ್ಲಾಗ್ನ ಅಪ್ಲೋಡ್ ಮಾಡೋದೇ ಬಿಟ್ಬಿಟ್ಟಿದ್ದೆ, ಬರೀ ಮಿನಿ ವ್ಲಾಗ್ಗಳನ್ನ ಹಾಕ್ಕೊಳ್ತಾ ಇದ್ದೆ. ಇವತ್ತು ಹೆಂಗಿದ್ರು ಮನೆ ದೇವ್ರಿಗೆ ಹೋಗ್ತಾ ಇದೀವಲ್ಲ, ಸೊ ದೇವಸ್ಥಾನದ ವ್ಲಾಗ್ ಹಾಗೆ ಫ್ಯಾಮಿಲಿ ವ್ಲಾಗ್ ಅಲ್ವಾ, ಸೊ ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ ಎಲ್ಲ ವಿಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. Okay, bye bye, take care. ಮತ್ತೆ ಇನ್ನೊಂದು ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಏನು ಮಾಡ್ತಾ ಇದ್ದೀನಿ.